ಕಂಚಿಕೋ ಕೀರ್ತಿ ಸುಬಲಕ್ಷ್ಮಿ ಸಿಲುಕ್ಸ್ ರವರ ಬ್ರ್ಯಾಂಡ್ ನ್ಯೂ ವೀಡಿಯೋ ಅಕ್ಕ ಪ್ರತಿದಿನ ವೀಡಿಯೋ ಹಾಕ್ತಿರಲ್ಲ ಪ್ರತಿದಿನ ಹೊಸ ಕಲೆಕ್ಷನ್ಸ್ ಅಂದರೆ ಎಸ್ ಆಫ್ ಕೋರ್ಸ್ ಪ್ರತಿದಿನ ನಿಮಗೆ ಹೊಸ ಹೊಸ ಕಲೆಕ್ಷನ್ಸ್ಗಳೇ ಸಿಗ್ತಾ ಇರುತ್ತೆ ಕ್ವಾಲಿಟಿ ಡಿಸೈನ್ಸ್ ವೆರೈಟಿ ಎಲ್ಲ ಸೂಪರಾಗಿರುತ್ತೆ ನಿಮಗೇನಾದರೂ ಹೋಲ್ಸೇಲ್ ಪ್ರೈಸಲ್ಲಿ ಸೂಪರಾಗಿರುವಂತಹ ರೇಷ್ಮೆ ಸೀರೆಗಳು ಅಥವಾ ಏನು ಹಿಡಿದ್ರು ಲೈಕ್ ಇವಾಗ ನೋಡ್ತಾ ಇದ್ದೀರಲ್ಲ ಡೈಲಿ ವೇರ್ ಸೀರೆಗಳು ಗಿಫ್ಟಿಂಗ್ ಸೀರೆಗಳೆಲ್ಲ ಬೇಕು ಅಂದರೂ ಕೂಡ ನೀವು ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೋಬೋದು ಕ್ವಾಲಿಟಿ ಡಿಸೈನ್ಸ್ ಎಲ್ಲ ಟಾಪ್ ನಾಚಾಗಿರುತ್ತೆ ಸಿಂಗಲ್ ಪೀಸ್ ಕೂಡ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲೇ ಸಿಗುತ್ತೆ ಅದೊಂದು ಬೆಸ್ಟ್ ವಿಷಯ ವಿಡಿಯೋನ ಫುಲ್ ಆಗಿ ನೋಡಿ ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ ನಿಮಗೆ ಒಂದು ಐಡಿಯಾನು ಬಂದ್ಬಿಡುತ್ತೆ ನಮಸ್ತೆ ನಮಸ್ತೆ ಮೇಡಮ್ ಪ್ರಕಾಶ್ ಅಂತ ನಮ್ಮ ಶಾಪ್ ನೇಮ್ ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಈ ನಮ್ಮ ಶಾಪ್ ಬಂದು ಬೆಂಗಳೂರು ಚಿಪ್ಪೇಟ್ ರಾಜ ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಕಡೆಯಿಂದ ಹಾಗೂ ಮೋಡನ್ ಚಾನಲ್ ಕಡೆಯಿಂದ ಒಂದನೇ ವೇಳೆ ಹೇಳ್ತಾ ಇವತ್ತು ಸ್ಟಾರ್ಟ್ ಮಾಡೋಣ ಜೊತೆಗೆ ಇನ್ನೊಂದು ವಿಷಯ ಹೇಳಿಕ್ಕೆ ಇಷ್ಟಪಡ್ತೀನಿ ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ ರೋಡ್ ದುಃಖ ಕರೆದ್ರೆ ನಮ್ಮ ರಜಾ ಮೆಟ್ಲಾತಿ ಆ ಮೆಟ್ಲು ಸ್ಪಾಟಲ್ ಅಂತೂ ಸಾಕಷ್ಟು ಜನ ಕನ್ಫ್ಯೂನ್ ಮಾಡ್ತಾರೆ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ ಆ ಮೆಟ್ಲತ್ತೆ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಿಮಗೆ ನಮ್ ಬೋಲ್ಡ್ ಹಾಕಿರ್ತೀವಿ ಇನ್ನು ಕನ್ವ್ಯೂನ್ ಅಂತ ನೇರವಾಗಿ ನಮ್ಮ ನಂಬರ್ ಕಾಲ್ ಮಾಡಿ ನಿಮಗೆ ನಾವೇ ಬಂದು ಪಿಕ್ ಮಾಡಿ ಒಳ್ಳೆ ಸೆಲೆಕ್ಷನ್ಸ್ ಕೊಟ್ಟು ಒಳ್ಳೆ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಲ್ಸ್ಕೊಡ್ತೀವಿ ಅಂತ ಹೇಳ್ತಾವೆ ಬನ್ನಿ ನಮ್ಮಲ್ಲಿ ನಿಮಗೆ ಇನ್ನೂರ ಐವತ್ತು ರೂಪಾಯಿಂದ ಅರವತ್ತು ರೂಪಾಯಿಗೂ ಎಲ್ಲ ವಿಧವಾದಂತ ಸಾರಿ ಸಿಕ್ಕತ್ತೆ ಜೊತೆಗೆ ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿ ವರ್ಗು ಸಾರಿ ಸಿಕ್ಕತ್ತೆ ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು ಗೌಸ್ ಸ್ಟಿಚಿಂಗು ಆರ್ಸ್ ಇದನ್ನು ಕೂಡ ಮಾಡ್ಕೊಡ್ತೀವಿ ದಯವಿಟ್ಟು ನಮ್ಮ ಚಾನಲ್ನ ಸ್ಕಿಪ್ ಮಾಡಿದೆ ನಮ್ಮ ವಿಡಿಯೋನ ಕಂಪ್ಲೀಟ್ ಕೊನೆವರೆಗೂ ನೋಡಿ ಏನು ಕೇಳ್ತೀನಿ ಅಂತಂದ್ರೆ ನಮ್ಮಲ್ಲಿ ನಿಮಗೆ ಸಾಕಷ್ಟು ವೆರೈಟೀಸ್ನ ಡಿಸೈನ್ಸ್ನ ಡಿಫ್ರೆಂಟ್ ಡಿಫರೆಂಟ್ ಆಗಿ ತೋರ್ತಾ ಇರ್ತೀವಿ ಜೊತೆಗೆ ನಿಮಗೆ ಆಫರ್ಸ್ ಕೂಡ ಮೆನ್ಷನ್ ಮಾಡ್ತಾ ಇರ್ತೀವಿ ಹಾಗಾಗಿ ಕೊನೆವರೆಗೂ ವಿಡಿಯೋ ಸ್ಕಿಪ್ ಮಾಡಿದೆ ನೋಡಿ ಬನ್ನಿ ಇವತ್ತು ವೀಡಿಯೋ ಸ್ಟಾರ್ಟ್ ಮಾಡೋದು ಇವತ್ತು ವೇಳೆ ನಾನು ನಿಮಗೆ ತ್ರೀ ತೌಸಂಡಿಂದ ಫೈವ್ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ವೆರೈಟಿ ನ ತೋರಿಸಿ ನೋಡೋಣ ಬನ್ನಿ ನಾನು ನಿಮಗ್ ತೋರ್ಸಿದೀನಿ ನೀವು ತ್ರೀ ತೌಸಂಡ್ ರುಪೀಸ್ ರೇಂಜ್ ಅಲ್ಲಿ ಒಂದು ಬ್ಯೂಟಿಫುಲ್ ಡಿಸೈನರ್ ವೇರ್ ಸಾರಿ ಕಂಪ್ಲೀಟ್ಲಿ ಡಿಫ್ರೆಂಟ್ ಚೆಕ್ಸ್ ಲೈನ್ಸ್ ಸಾಕಷ್ಟು ವೆರೈಟಿ ಜೊತೆಗೆ ಕ್ಲಾತು ಕೂಡ ತುಂಬಾ ಸಾಫ್ಟ್ ಆಗಿದೆ ಸೇಮ್ ಪ್ಯೂರಲ್ಲಿ ಏನು ಫಿನಿಶಿಂಗ್ ಬರುತ್ತೆ ಅದೇ ಫಿನಿಶಿಂಗ್ ಇರುತ್ತೆ ಬೆಲೆನೂ ಕೂಡ ತುಂಬಾ ರೈಸ್ ಆ ಬೆಲೆ ಬಟ್ ಇದು ಆಕ್ಚುಲಿ ಪ್ಯೂರ್ ಅಲ್ಲ ಮಿನಿ ಕಂಚಿ ಸಾರಿ ಎಲ್ಲ ನೋಡಿ ಮೇಡಮ್ ಒಂದೊಂದು ಕಲರ್ ಕೂಡ ಹೆಂಗಿದೆ ಅಂತಂದ್ರೆ ವಾವ್ ಅನ್ಬೇಕು ಅಷ್ಟು ಚೆನ್ನಾಗಿರುತ್ತೆ ಅಲ್ಲಿ ಕಂಪ್ಲೀಟ್ಲಿ ಡಿಫ್ರೆಂಟು ಬೆಲೆನೂ ಕೂಡ ನಿಮಗೆ ನೋಡ್ತಾ ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸೀರೆಗಳು ಬೇಕು ಬೇಗ ಬೇಗ ಬಂದು ಬಂದು ಕೂಡ ಮಾಡ್ಕೊಳ್ಳಿ ಈ ಸತಿ ತೋರಿಸುವಂತ ಕಲೆಕ್ಷನ್ಸ್ ಬಂದ್ಬಿಟ್ಟು ದ ಮೋಸ್ಟ್ ಅಫೋರ್ಡಬಲ್ ಅಂಡ್ ಬೆಸ್ಟ್ ಕಲೆಕ್ಷನ್ ಇದಾಗಿರುತ್ತೆ ಈಗ ನಿಮ್ಗೆ ಒಂದು ಡಿಸೈನರ್ ಸಾರಿ ಕೊಡ್ತಾ ಇದ್ದೀನಿ ಇಲ್ಲಿ ಮಾಡಿದ್ರೆ ತುಂಬಾ ಸಾಫ್ಟ್ ಆಗಿದೆ ಬೆಲೆ ಬಂದು ನಿಮಗೆ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಮೇಡಮ್ ಸಖತ್ ಆಗಿದೆ ಕ್ವಾಲಿಟಿ ಆ ಕಲರ್ ನೋಡಿ ಮೇಡಮ್ ಹೆಂಗಿದೆ ಕಲರ್ ಸಾರಿ ಉಟ್ಬಿಟ್ರೆ ಎಲ್ಲರೂ ನಮ್ಮನೆ ನೋಡ್ಬೇಕು ಮನೆ ನೋಡ್ಬೇಕು ಅಷ್ಟು ಚೆನ್ನಾಗಿದೆ ಸಾರಿ ಬ್ಯೂಟಿಫುಲ್ ಸಾರಿ ಕಲರ್ ಕಾಂಬಿನೇಷನ್ ಡಿಸೈನ್ಸ್ ಯಾರಾದ್ರೂ ಹತ್ರ ಹೇಳಿದಾರ ಸರ್ ಹತ್ರ ಸೀರೆ ಉಟ್ಕೊಂಡು ಹೋಗಿ ಎಲ್ಲ ಚೆನ್ನಾಗಿದೆ ಅಂದ್ರೆ ನಿಮ್ ನಂಬರ್ ನ ಶೇರ್ ಮಾಡಿದ್ವಿ ಅಂತ ಸಾಕಷ್ಟು ಜನ ಹೇಳಿದಾರೆ ಯಾಕಂತಂದ್ರೆ ನಾನ್ ಕೂಡ ಕ್ವಾಲಿಟಿನೂ ಕೂಡ ಹಾಗೆ ಕೊಡ್ತೀನಿ ಯಾಕಂತಂದ್ರೆ ನಾನ್ ದೊಡ್ಡ ಇದು ಅಂತ ಹೇಳ್ಕೊಳ್ತಲ್ಲ ಬಟ್ ನಮ್ ಕಸ್ಟಮರ್ ಮೆನ್ಶನ್ ಮಾಡಿದಾರ ಸಾಕಷ್ಟು ಕಸ್ಟಮರ್ ಮೆನ್ಷನ್ ಮಾಡಿದಾರೆ ಇಲ್ಲ ನಾನು ಸಾರಿ ವೇರ್ ಮಾಡಿದ್ರೆ ಸಾಕಷ್ಟು ಜನ ಕೇಳಿದ್ರು ನಿಮ್ ನಂಬರ್ ಕೊಟ್ಟಿದ್ರೆ ಅಂತ ಕೂಡ ಸಾಕಷ್ಟು ಜನ ಹೇಳಿದಾರೆ ಬಟ್ ಕ್ವಾಲಿಟಿ ಕೂಡ ಹಾಗೆ ಇದೆ ಮೇಡಮ್ ಸೂಪರ್ ಕ್ವಾಲಿಟಿ ತ್ರೀ ತೌಸಂಡ್ ಎಸ್ ಬಟ್ ಸ್ಟಿಲ್ ನಾನು ಅದನ್ನ ಅಚ್ಚ ಮಾಡ್ತೀನಿ ನನ್ನೂ ಕೇಳಿದರೆ ನಾನ್ ಕೂಡ ಸರ್ ಸ್ಟೋರ್ ನಂಬರ್ ನ ಕೊಟ್ಟಿದ್ದೀನಿ ಸೊ ನೋಡ್ತಾ ಇದ್ರಲ್ಲ ಯಾರಿಗಾದ್ರೂ ಈ ಕಲೆಕ್ಷನ್ ಇಷ್ಟ ಆಯ್ತು ಅಂದ್ರೆ ನೀವು ಕೂಡ ಬಂದು ಪೋಚೆ ನೋಡಿ ಮೇಡಮ್ ನಾನ್ ನಿಮಗೆ ತೋರ್ತಾನೆ ಹೊತ್ತು ಫುಡ್ ಕಾಂಟ್ರಾಸ್ಟ್ ತಗಂತ ಬ್ರೈಡೆಲ್ ಟಿಶ್ಯೂ ಸಾರಿ ಓಕೆ ಅಂದ್ರೆ ಪ್ಯೂರ್ ಬರಲ್ಲ ಇದು ಇದು ಇಮಿಟೇಷನ್ ಬರುತ್ತೆ ಬೆಲೆ ಬಂದು ಮೂರುವರೆ ಸಾವಿರ ರೂಪಾಯಿ ಮೇಡಮ್ ಲೈಕ್ ಅದು ಪ್ಯೂರ್ ಗೆ ಟಫ್ ಕೊಡುವಂತ ಕಲೆಕ್ಷನ್ ಅಂತಿರಲ್ಲ ಸಾರಿ ಎಕ್ಸಲೆಂಟ್ ಓಕೆ ಹೇಳಕ್ಕೆ ವರ್ಣಿಸಕ್ಕೆ ಪದಗಳಿಲ್ಲ ಅಷ್ಟು ಚೆನ್ನಾಗಿದೆ ಫಾರಿ ಇದು ಇದು ಕಾಂಬಿನೇಷನ್ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಕ್ರೀಮ್ ಬಾರ್ಡರ್ ಬಂದಿದೆ ಸೊ ಯೂಶುವಲಿ ಡಾರ್ಕ್ ಕಲರ್ಸ್ ಬಾರ್ಡರ್ as ಜಾಸ್ತಿ ಕೊಡೋದು ಬಟ್ ಅದಕ್ಕೆ ಕಾಂಟ್ರಾಸ್ಟ್ ಆಗಿ ನಮಗೆ ಕ್ರೀಮ್ ಬಾರ್ಡರ್ ಕೊಟ್ಟಿದ್ದಾರೆ ಅದತ್ರ ಡಿಫರೆಂಟ್ ಆಗಿದೆ ಹೊಸ ಹೊಸ ಕಲರ್ಸ್ಗಳಿವೆ ನೋಡಿ ಕಂಪ್ಲೀಟ್ಲಿ ಡಿಫರೆಂಟ್ ಲೆಟೆಸ್ಟ್ ವೆರೈಟಿ ಬರುತ್ತೆ ಇದು ಟಿಶ್ಯೂ ಬ್ರೋಕೆಟ್ ಸಾರಿ ಓಕೆ ಟಿಶ್ಯೂ ಬ್ರಕೆಟ್ ಸಾರಿ ಯಾರಿಗಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪೋಚೆ ನೋಡಿ ಈ ಸಲ ಒಂದು ಹೊಸ ಬುಟ್ಟ ಸಾರಿ ಕೊಡ್ತಾ ಇದೀನಿ ಹೊಸ ಸ್ಟೈಲ್ ಮೇಡಮ್ ಇದು ಇನ್ನ ನವಿಲು ಮರಿಗಳಿನ್ನ ಇವು ಹಾ ಹಾರ್ತಾ ಇಲ್ಲ ಇವು ಚಿಕ್ ಚಿಕ್ ಮರಿಗಳು ಬಹಳ ಚೆನ್ನಾಗಿದೆ ಮೇಡಮ್ ಅಜ್ಜಬ್ ಮಾಡಿ ಮೇಡಮ್ ಇದು ಚಿಕ್ ಚಿಕ್ ನವಿಲು ಮರಿಗಳಿವು ಓಕೆ ಗುಬ್ಬಚ್ಚಿ ಗೌಡ ಒಂಥರ ಪರೇಟ್ ಲೇಟೆಸ್ಟ್ ಆಗಿದೆ ಬಾರ್ಡರ್ ಒಂದು ಬೆಂಟೆಕ್ಸ್ ಬಾರ್ಡರ್ ಸಖತ್ ಸಾರಿ ಕಲರ್ಸ್ ಕಾಂಬಿನೇಷನ್ಸ್ ಅಂತೂ ಬ್ಯೂಟಿಫುಲ್ ಆಗಿದೆ ಮೇಡಮ್ ಒಂದೊಂದು ಸಾರಿ ಕೂಡ ಸಖತ್ ಆಗಿ ಅಬ್ಸರ್ವ್ ಮಾಡ್ತಾ ಹೋಗ್ಬಂದು ನೋಡಿ ಕಲರ್ ಕಾಂಬಿನೇಷನ್ಸ್ ಡಿಸೈನ್ಸ್ ಟೋಟಲಿ ನ್ಯೂ ಆಗಿದೆ ನೋಡಿ ಕಾಂಟ್ರಾಸ್ಟ್ ಕಲ್ ನೋಡಿ ಮೇಡಮ್ ಹೇಗಿದೆ ಹೌದು ಈ ಈ ಕಾಂಟ್ರಾಸ್ಟ್ ಡಿಫರೆಂಟ್ ಆಗಿದೆ ಎಲ್ಲ ಹೊಸ ಟೈಪ್ ಕಾಂಟ್ರಾಸ್ಟ್ ಪ್ರತಿಯೊಂದನ್ನು ಕೂಡ ரெகூலர் ஐட்டம் ಹೊಸ ವೆರೈಟಿ ಕೊಡ್ತಾ ಇದೀನಿ ಬಹಳ ಚೆನ್ನಾಗಿದೆ ಇದು ಇದ್ ಬಂದ್ ರಿಸೆಪ್ಷನ್ಗೆ ಬಿಟ್ಬಿಡಬಹುದ ಮೇಡಮ್ ಮಸ್ತ್ ಗ್ರಾಂಡ್ ಆಗಿದೆ ಸಾರಿ ಇದ್ರ ಬೆಲೆನೂ ಕೂಡ ನಿಮಗೆ ಕೈಗೆ ಇಟ್ಕೋ ಅಂತ ಬೆಲೆ ನಾಲ್ಕರಿಂದ ನಾಲ್ಕುವರೆ ಸಾರ್ ಕತ್ತಾಗಿದೆ ಮೇಡಮ್ ಕ್ವಾಲಿಟಿ ಆ ಡಿಸೈನ್ ಅಬ್ಸರ್ವ್ ಮಾಡಿ ಮೇಡಮ್ ಇದು ತುಂಬಾನೇ ಗ್ರಾಂಡ್ ಆಗಿದೆ ಒಂದು ಇಪ್ಪತ್ತ್ ಸಾವಿರ ರೂಪಾಯಿ ಅಂತಿ ಏನ್ ಲುಕ್ ಬರುತ್ತೆ ಸೇಮ್ ಟು ಸೇಮ್ ಲುಕ್ ಬರುತ್ತೆ ಮೋಸ್ಟ್ ಇದೆ ಸಾರಿ ಬನಿ ಖರೀದಿ ಮಾಡಿ ಇದ್ರ ಬೆಲೆ ಬಂದು ನಿಮಗೆ ನಾಲ್ಕರಿಂದ ನಾಲ್ಕುವರೆ ಸಾವಿರ ರೂಪಾಯಿ ಇರುತ್ತೆ ಕಲರ್ಸ್ ಕಾಂಬಿನೇಶನ್ಸ್ ಡಿಸೈನ್ಸ್ ಸೂಪರ್ ಆಗಿದೆ ಮೇಡಮ್ ಈ ಕಲರ್ ಅಬ್ಸರ್ವ್ ಮಾಡಿ ಎಲ್ಲ ಪೇಸ್ಟಲ್ ಕಲರ್ಸ್ ಡಾರ್ಕ್ ಕಲರ್ಸ್ ಸಾಕಷ್ಟು ಕಲರ್ಸ್ ಬಂದ್ಬಿಡತ್ತೆ ಸಕತ್ ಒಂದಕ್ಕಿಂತ ಒಂದ್ ಸೂಪರ್ ಕಂಪ್ಲೀಟ್ಲಿ ಲೇಟೆಸ್ಟ್ ಎಲ್ಲ ಕಲರ್ಸ್ ನೀವು ಅಬ್ಸರ್ವ್ ಮಾಡಿ ಹೇಗಿದೆ ಅಂತ ನೋಡಿ ಕಂಪ್ಲೀಟ್ಲಿ ಡಿಫರೆಂಟು ಬೆಲೆನೂ ಕೂಡ ತುಂಬಾ ರೀಸನಬಲ್ ನಾಲ್ಕರಿಂದ ನಾಲ್ಕೂವರೆ ಸಾವಿರ ರೂಪಾಯಿ ಬನ್ನಿ ಖರೀದಿ ಮಾಡಿ

ನಾನ್ ಪರ್ಸನಲಿ ಸುಬಲಕ್ಷ್ಮಿ ಸಿಲ್ಕ್ಸ್ ಸ್ಟೋರ್ ವಿಸಿಟ್ ಮಾಡೋರಿಗೆ ಈ ರೆಕಮೆಂಡ್ ಮಾಡೋದು ಯಾಕಂದ್ರೆ ಸರ್ ಹೇಳಿದ್ದೆ ತುಂಬಾ ಕಾಸ್ಟ್ಲಿ ಆಗಿರುವಂತ ಸೀರೆಗಳನ್ನ ಸೇಮ್ ಟು ಸೇಮ್ ಇನ್ಸ್ಪೈರ್ ಮಾಡಿ ಲೈಕ್ ನಮ್ಗೆ ಸಖತ್ ಬಡ್ಜೆಟ್ ಫ್ರೆಂಡ್ಲಿ ಆಗಿ ತಗೊಂಡ್ಬಂದಿದ್ದಾರೆ ಬಂದಿದ್ದಾರೆ ಅದನ್ನು ಯಾವ್ದೇ ರೀತಿಯಾದ ಕ್ವಾಲಿಟಿ ಕಾಂಪ್ರಮೈಸ್ ಮಾಡಿದೆ ಸೊ ನಮಗೆ ಕ್ವಾಲಿಟಿಯಲ್ಲಿ ಯಾವ್ದೇ ರೀತಿಯಾದ ಕಾಂಪ್ರಮೈಸ್ ಇರೋದಿಲ್ಲ ಒನ್ಲಿ ವ್ಯತ್ಯಾಸ ಏನಪ್ಪಾ ಅಂದ್ರೆ ಇದು ಬಂದ್ಬಿಟ್ಟು ನಮಗೆ ಪ್ಯೂರ್ ಅಲ್ಲ ಅಷ್ಟೇ ಲೈಕ್ ಸೆಮಿ ಕನ್ಶ್ಲಾನ್ ಅಂತ ಹೇಳ್ತಾರಲ್ಲ ಸೊ ಆ ಕಲೆಕ್ಷನ್ಸ್ ಆಗಿರುತ್ತೆ ಒನ್ಲಿ ಡಿಫ್ರೆನ್ಸ್ ಇಸ್ ಅಷ್ಟೇ ಬಟ್ ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ ಲೈಕ್ ಪ್ಯೂರ್ ರೇಷ್ಮೆ ಸೀರೆಗಳಲ್ಲಿ ಏನ್ ಬರುತ್ತೋ ಅದೇ ತರೇ ಅದೇ ಫೀಲ್ ಕೊಡುತ್ತೋ ಅಷ್ಟು ಬ್ಯೂಟಿಫುಲ್ ಆಗಿದೆ ಬಟ್ ಜೆಟ್ ಫ್ರೆಂಡ್ಲಿ ಆಗಿರುತ್ತೆ ಸೊ ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತು ಅಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ತುಂಬಾನೇ ವೆರೈಟಿ ಆಗಿದೆ ಸಾರೀಸು ಪ್ರತಿ ದಿವಸ ವಿಡಿಯೋನ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ ನಮ್ಮ ಶುಭಲಕ್ಷ್ಮಿ ಮೋಡನ್ ಚಾನಲ್ ಅಲ್ಲಿ ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಒಳ್ಳೊಳ್ಳೆ ವೆರೈಟೀಸ್ ನ ಕೊಡ್ತಾ ಇದ್ವಿ ಬಂದು ಖರೀದಿ ಮಾಡಿ ಜೊತೆಗೆ ಆಫರ್ಸ್ ಕೂಡ ಕೊಡ್ತಾ ಇದೀವಿ ಹತ್ತು ಪೀಸ್ ಮೇಲೆ ಮಿಸ್ ಮ್ಯಾಚ್ ಮಾಡಿ ಪರ್ಸೆಂಟ್ ಡಿಸ್ಕೌಂಟ್ ಇಪ್ಪತ್ತೈದು ಸಾವಿರ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಜೊತೆ ಗಿಫ್ಟ್ ಕೂಡ ಕೊಡ್ತಾಯಿದ್ವಿ ಬನ್ನಿ ಖರೀದಿ ಮಾಡಿ ಥ್ಯಾಂಕ್ ಯು ಸರ್